ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರದ ಎಪಿಎಂಸಿ ಕಚೇರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳ ನಿಯೋಗ ದಿಢೀರ್ ಭೇಟಿ ನೀಡಿತು. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು ಕ್ವಿಂಟಾಲ್ಗೆ ಮೂರು ಕೆಜಿ ಧಾನ್ಯಗಳು ಕಡಿಮೆಗೊಳಿಸ್ತಾ ಇದ್ದಾರೆ ಅಂತೇಳಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನ ಈ ವೇಳೆ ಬಸವ ಕಲ್ಯಾಣ ನಗರದಲ್ಲಿ ರೈತರು ಬಿತ್ತಿದ್ದ ಹೆಸರು ಕೂಡ ಅಂದ್ರೆ ಹೆಸರು ಉದ್ದು ಸೇರಿದಂತೆ ಇತರ ಬೆಳೆಗಳು ಕೂಡ ಕಟಾವಿಗೆ ಬಂದಿದೆ. ಆದ್ರೆ ಇಲ್ಲಿಯವರೆಗೂ ಬಸವ ಕಲ್ಯಾಣ ನಗರದಲ್ಲಿ ಖರೀದಿ ಕೇಂದ್ರ ಸ್ಥಾಪನೆ ಆಗಿಲ್ಲ ಅಂತ ಒಂದಷ್ಟು ಕೂಡಲೇ ಆ ಒಂದು ಖರೀದಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಎಪಿಎಂಸಿ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಅವರು ಮುದ್ದಾ ಅವರಿಗೆ ಒಂದು ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ.
ನಾವು ತರ್ತೇವು, ನಾವು ಕಮ್ಜೋರ್ ಇಲ್ಲ, ಅಂದವ್ರಿಲ್ಲ, ಕಂದವಿಲ್ಲ, ನಾವು ಬನ್ನಿ ಹಂಗ.
ಗಾಡಿ ದಂಡ ಹಾಕಿದ್ವಿ.
ನೀವು ಫಾಲೋ ಮಾಡಿ ಪೈಲೆ ನೀವು ಇಡೀ ನೀವು ಎಷ್ಟು ಎಫಿಷಿಯಂಟ್ ಇದ್ರಿ ಕೆಲಸ ಮಾಡ್ಲತ್ತಿಲ್ಲ ಅಂತ ನಿಮಗೆ ಜಡ್ಜ್ ಮಾಡೋದ ನಾವು. ಜರ ಚಲೋ ಕೇಳಿ, ಜರ ಜರ ಕೇಳಿ. ನೀವು ನಿಮ್ಗೆ ಏನಾಗತ್ತಿದ, ನೀವು ಕೆಲಸಕ್ಕೆ ಇಲ್ಲಿ ಇದ್ದೀರಿ, ಎದಕ್ಕ ಅಡತ್ ಮ್ಯಾಲ ಸರಿಯಾಗಿ ನಡೆದಾವಿಲ್ಲ ನಿಯಂತ್ರಣ ಮಾಡ್ಲಕ್ಕೆ ಗೌರ್ಮೆಂಟ್ ಗೊತ್ತಿಲ್ಲ. ಪಾಸ್ ಆಗ್ಬಿಡುತ್ತೆ, ಕಂಟ್ರೋಲ್ ಮಾಡಕ್ಕೆ ನೀವೆಲ್ಲ ಇದ್ರಿ.
ನಾವ್ ಏನ್ ಮಾಡ್ತೀವಿ?
ನಾವ್ಯಾಕೆ ಹಿಡಿಬೇಕು? ನಾವು ದುಶ್ಮನಿ ಮಾಡ್ತೀವಿ, ಯಾವಾಗ ಎರಡು ರೂಪಾಯಿ ಒಂದ್ ಸಾವಿರ ಕೊಡ್ತಾನ, ಬಂದ್ ಮಾಡ್ತಾನ ನಾವು. ನಾವು ತರ್ತೇವು, ನಾವು ಕಮ್ಜೋರ್ ಇಲ್ಲ, ಅಂದವ್ರಿಲ್ಲ, ಕಂದವಿಲ್ಲ, ನಾವು ಬನ್ನಿ ಹಂಗ.
ಗಾಡಿ ದಂಡ ಹಾಕಿದ್ವಿ.
ನೀವು ಫಾಲೋ ಮಾಡಿ ಪೈಲೆ ನೀವು ಇಡೀ ನೀವು ಎಷ್ಟು ಎಫಿಷಿಯಂಟ್ ಇದ್ರಿ ಕೆಲಸ ಮಾಡ್ಲತ್ತಿಲ್ಲ ಅಂತ ನಿಮಗೆ ಜಡ್ಜ್ ಮಾಡೋದ ನಾವು. ಜರ ಚಲೋ ಕೇಳಿ, ಜರ ಜರ ಕೇಳಿ. ನೀವು ನಿಮ್ಗೆ ಏನಾಗತ್ತಿದ, ನೀವು ಕೆಲಸಕ್ಕೆ ಇಲ್ಲಿ ಇದ್ದೀರಿ, ಎದಕ್ಕ ಅಡತ್ ಮ್ಯಾಲ ಸರಿಯಾಗಿ ನಡೆದಾವಿಲ್ಲ ನಿಯಂತ್ರಣ ಮಾಡ್ಲಕ್ಕೆ ಗೌರ್ಮೆಂಟ್ ಗೊತ್ತಿಲ್ಲ ಅದು ಮಾಡಿ.
ಮಾಡೋದು ಅದೇ ಇಲ್ಲ.
ಎಸೇನು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರದ ಎಪಿಎಂಸಿ ಕಚೇರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳ ನಿಯೋಗ ದಿಢೀರ್ ಭೇಟಿ ನೀಡಿ ಒಂದಷ್ಟು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗ್ತಾ ಇದೆ ಅಂತೇಳಿ ಆರೋಪ ಕೂಡ ಮಾಡಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ವೀರ್ ಶೆಟ್ಟಿ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ವೀರ್ ಶೆಟ್ಟಿ, ಏನೆಲ್ಲ ಮಾಹಿತಿ ಇದೆ? ಈಗ ದಿಢೀರ್ ಭೇಟಿ ನೀಡಿ ಒಂದಷ್ಟು ಅವರ ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ ಹಾಗಾದ್ರೆ?
ರಾಧಿಕಾ, ಏನಂದ್ರೆ ಇದು ನಿನ್ನೆ ಬೀದರ್ ಜಿಲ್ಲೆ ಬಸವ ಕಲ್ಯಾಣದ ಎಪಿಎಂಸಿ ಮಾರುಕಟ್ಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಏನು ಬಸವ ಕಲ್ಯಾಣ ತಾಲೂಕ ನಿಯೋಗ ಇರುತ್ತೆ, ಏಕಾಏಕಿ ಭೇಟಿ ಕೊಡುತ್ತೆ. ಭೇಟಿ ಕೊಟ್ಟು ಅಲ್ಲಿನ ಕಾರ್ಯದರ್ಶಿ ಸಂತೋಷ್ ಮುದ್ದ ಅವರಿಗೆ ಏನಂದ್ರೆ ಮನವಿ ಪತ್ರ ಸಲ್ಲಿಸ್ ಸಲ್ಲಿಸುತ್ತೆ.
ಹ್ಮ್
ಏನಂತಂದ್ರೆ ಇಲ್ಲಿ ಈಗಾಗಲೇ ಉದ್ದು, ಹೆಸರು ಮತ್ತೆ ಇನ್ನಿತರ ಬೆಳೆಗಳು ಕಟಾವಿಗೆ ಬಂದಿದ್ದು, ಆದರೆ ಇಲ್ಲಿ ಯಾವುದೇ ಆ ಸಿಟಿ ಸೇರಿ ಮತ್ತೆ ಹಳ್ಳಿಗಳಲ್ಲಿಯೂ ಏನ್ ಖರೀದಿ ಕೇಂದ್ರ ಇನ್ನೂ ನಿರ್ಮಾಣ ಸ್ಥಾಪನೆ ಆಗಿಲ್ಲ.
ಹ್ಮ್
ಕೂಡಲೇ ಅದು ಸ್ಥಾಪನೆ ಮಾಡ್ಬೇಕು.
ಹ್ಮ್ ಹ್ಮ್
ಆಮೇಲೆ ಏನಂದ್ರೆ ಇಲ್ಲಿನ ಇಲ್ಲಿನ ಏನ್ ಎ ಪಿ ಎಂ ಸಿ ಮಾರುಕಟ್ಟೆ ಇದೆ, ಇಲ್ಲಿ ರೈತರು ತಂದಿರುವ ಬೆಳೆಗಳಿಗೆ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮಧ್ಯವರ್ತಿಗಳು ಅವರಿಂದ ಮೋಸ ಮಾಡ್ ಮಧ್ಯವರ್ತಿಗಳು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಒಂದ್ ಕ್ವಿಂಟಲ್ ಇಂದ ಮೂರ್ ಮೂರ್ ಕಿಲೋಗಳ ಮೂರ್ ಮೂರ್ ಕಿಲೋಗಳು ಅಂದ್ರೆ ಮೂರ್ ಕೆಜಿ ಕಡಿಮೆ ಮಾಡ್ತಾ ಇದ್ದಾರೆ ಬೆಳೆಗಳಲ್ಲಿ ಅಂತ ಆರೋಪ ಮಾಡಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಏನಂದ್ರೆ ಪ್ರತಿಶತ ನೂರು ರೂಪಾಯಿಗೆ ಎರಡು ರೂಪಾಯಿ ಕಟ್ ಮಾಡ್ಕೊಳ್ತಾ ಇದ್ದಾರೆ ಅಂತಾನು ಆರೋಪ ಮಾಡಿದ್ದಾರೆ ರೈತ ಮುಖಂಡರು. ಇವೆಲ್ಲ ಬಂದ್ ಆಗ್ಬೇಕು ಕೂಡಲೇ.
ಹ್ಮ್ ಹ್ಮ್.
ಬಂದ್ ಆಗಿದೆ ಇದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಪಿಎಂಸಿ ಮಾರುಕಟ್ಟೆಯಿಂದ ಅಂತ ರೈತರು ಆಗ್ರಹ ಮಾಡಿದ್ದಾರೆ ರಾಧಿಕಾ ಅವರೇ.
ಹ್ಮ್ ಹ್ಮ್ ಅಲ್ಲ, ಈಗ ಕಟಾವಿಗೆ ಬಂದಿದ್ರು, ಇಲ್ಲಿವರೆಗೂ ಅಲ್ಲಿ ಒಂದು ಖರೀದಿ ಕೇಂದ್ರ ಸ್ಥಾಪನೆ ಆಗಿಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ? ಇದಕ್ಕೆ ಏನ್ ಹೇಳಿದ್ರು?
ಈಗ ಇನ್ನು ಸೋಮವಾರ ಮಂಗಳವಾರ ತನಕ ಎರಡ್ ಮೂರು ದಿವಸದಲ್ಲಿ ಖರೀದಿ ಕೇಂದ್ರ ಸ್ಥಾಪನೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಮಧ್ಯವರ್ತಿಗಳು ಯಾರ್ಯಾರು ಇದ್ದಾರೆ ಅವ್ರದ್ದು ನೀವು ಹೆಸರಾದ್ರೂ ಕೊಡಿ, ಇಲ್ಲ ನಾವು ನೋಟಿಸ್ ಕೊಡ್ತೀವಿ, ಇಲ್ಲಾಂದ್ರೆ ನಮ್ಗೆ ಏನಂದ್ರೆ ನಮ್ ಕಣ್ಣಿಗೆ ಬಿದ್ದಿದ ತಕ್ಷಣ ನಾವು ಕಾನೂನು ಕ್ರಮ ಕೈಗೊಳ್ತೀವಿ, ಸುಮ್ನೆ ಕೂತ್ಕೊಳ್ಳೋದಿಲ್ಲ ಅಂತ ಇಲ್ಲಿನ ಕಾರ್ಯದರ್ಶಿ ಇರ್ತಾರೆ ಸಂತೋಷ್ ಮುದ್ದ ಅವರು, ಅವರು ಕೂಡ ತಿಳಿಸಿದ್ದಾರೆ ರಾಧಿಕಾ ಅವರೇ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಕಡಿವಾಣ ಬೀಳುತ್ತಾ ಅಥವಾ ಹೆಂಗ್ ಯಾವ ರೀತಿ ಹೋಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ವೀರ್ ಶೆಟ್ಟಿ ತಮ್ಮೆಲ್ಲ ಮಾಹಿತಿಗಾಗಿ.
ಆ ಅಷ್ಟೇ ರಾಧಿಕಾ ಅವರೇ.